ಅಪ್ಪಣ್ಣನ ಬಿಡಿ ಅಂತ. ಹ್ಞೂ ಟೂರು ಟೂರ್ ಹೋಗ್ತೀನಿ ಡ್ಯಾಡಿ. ಹಾಂ, ಕಟ್ಟಿ ಗೇಟ್ ತೆಗೀರಿ. ಈಗ ಹೋದ್ರೆ ಇನ್ನು ಬರಲ್ಲ ಅವನು. ನೋಡ್ರಿ, ಬಾ, ಯಾರೋ ಬಿಡಕ್ಕೆ ಹೋಗಿದ್ದಾರೆ ನಿನ್ನ. ಅಲ್ಲ, ಕಂಬಕ್ಕೂ ಸುಸು ಮಾಡಿದ ನೋಡ್ರಿ. ಆಹಾಹಾಹಾಹಾ, ಎಷ್ಟು ಬುದ್ಧಿ ಕಲ್ಸಿದ್ರು ನಾಯಿ ಬುದ್ಧಿ ಬಿಡಲ್ಲ ನೋಡಿ ನೀನು. ಬೈ ಕೆಳ್ಕ ಹೋದ್ರು ಹೋದ್ನೆ ಮರ್ರ ಅವನು. Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ಕಡುಬು ಮಾಡೋಣ ಅಂತ. ಅನ್ನ ಇತ್ತು ಸ್ವಲ್ಪ, ರಾತ್ರಿ ಚಿತ್ರಾನ್ನನೂ ಮಾಡಿದ್ದೆ. ಮಾವಿನ ಹಣ್ಣು ನೋಡಿ, ನಮ್ಮ ಮನೆ ಎದುರುಗಡೆ ಒಂದ್ಸಲ ಒಂದು ಬಕೆಟ್ ಮಾವಿನಕಾಯಿ ಸಿಕ್ಕಿತ್ತು ಗೊತ್ತಾ, ಅದೇ ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾವು ಬಂದಮೇಲೆ ಇದೇ ಫಸ್ಟ್ ವರ್ಷ ಈ ಗಿಡ, ಈ ಮರ ಮಾವಿನ ಹಣ್ಣು ಆಗಿರೋದು. ಏನು ಘಮ ಘಮ ಇದೆ, ಆದರೆ ಹಾಗೆ ತಿನ್ನಕ್ಕೆ ಬರಲ್ಲ. ಸೊನೆ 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 ಸುಟ್ಕ ಅಂತ ಹೇಳ್ತೀವಿ ನಾವು. ಅದು ಸೊನೆ ತೆಗೆದು ತಿಂದರೂ ತಿನ್ನಕ್ಕೆ ಬರಲ್ಲ. ನಿನ್ನೆ ನಾನು ತಿಂದು ಬಾಯೆಲ್ಲ ಕಡ್ತಾ ಶುರು ಆಗ್ಬಿಟ್ಟಿತ್ತು. ಆಮೇಲೆ ಒಂಚೂರು ಉಪ್ಪು ಹಾಕ್ಕೊಂಡೆ, ಆಮೇಲೆ ಸರಿ ಆಯಿತು. ಇದೇನಿದ್ರು ಮಾವಿನ ಹಣ್ಣಿನ ಸಾರು ಮಾಡೋಕ್ಕೆ, ಮತ್ತು ಅದು ಹಿಂಗೆ ಒಂಥರ ಜುಬುಡು ಅಂತೀವಿ ನಾವು, ಆ ಥರ ಇದೆ. ಮಾವಿನ ಹಣ್ಣಿನ ಸಾರು ಮಾಡೋಕ್ಕೆ ಮಾತ್ರ ಸೂಪರಾಗಿದೆ. ಆಮೇಲೆ ಉಪ್ಪಿನಕಾಯಿಗೆ ಉಪ್ಪಿನಕಾಯಿ ಭಾಳ ಚೆನ್ನಾಗಿದೆ. ಮಿಡಿಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ, ಯಾಕಂದರೆ ತುಂಬ ಘಮ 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 ಅನ್ ಅನ್ನುತ್ತೆ, ಬಾಯಲ್ಲಿ ನೀರು ಬರುತ್ತೆ, ಆದರೆ ತಿನ್ನೋಕೆ ಮಾತ್ರ ಬರೋದಿಲ್ಲ. ಅದು ತಿಂಡಿ ಕಡುಬು ಮಾಡ್ತೀನಿ. ನಮ್ಮ ಮನೆಗೆ ಬದನೆಕಾಯಿ ಬಜ್ಜಿ ಮಾಡು ಅಂತಿದ್ದಾರೆ. ಒಂದು ಬದನೆಕಾಯಿ ಸುಟ್ಟಿದ್ದಿದೆ ಮೊನ್ನೆ, ಬದನೆಕಾಯಿ ಬಜ್ಜಿ ಮಾಡಿದ್ದೆ ರೊಟ್ಟಿಗೆ, ಅದರಲ್ಲಿ ಒಂದು ಬದನೆಕಾಯಿ ಬಿಟ್ಟಿದ್ದೆ ನಾನು, ಅದೇ ಒಂದು ಚೂರಿದೆ. ಇನ್ನೊಂದು ಬದನೆಕಾಯಿ ಕೊಯ್ಕೊಬಂದು ಬದನೆಕಾಯಿ ಚೂರು ಬಜ್ಜಿ ಮಾಡ್ತೀನಿ. ಎಳ್ಳು ಚಟ್ನಿ ಮಾಡ್ತೀನಿ. ತುಂಬ ದಿನ ಆಗಿತ್ತು. ನಮ್ಮ ಶ್ರೇಯು ಇದ್ದಾಗ ಯಾವಾಗಲೂ ಕಡುಬು ಎಳ್ಳು ಚಟ್ನಿನೇ ಮಾಡೋದಾಗಿತ್ತು. ಕಡಲೆಬೇಳೆ ಎಳ್ಳು ಹಾಕಿ, ಕಪ್ಪೆಳ್ಳು ಹಾಕಿ ಮಾಡೋದಾಗಿತ್ತು. ನಮ್ಮ ಮನೆಯವರು ದಿನಸಿ ಬರೀ ಬರೀ ಅಂತಿದ್ದಾರೆ, ಬರಿಬೇಕು, ನನಗೂ ಹೋಗಬೇಕು ಅನಿಸುತ್ತೆ. ಇವತ್ತು ಶುಕ್ರವಾರ, ಶ್ರೇಯು ಫೋನ್ ಬರುತ್ತೆ ಅಂತ ಕಾದ್ವಿ, ಬೆಳಗ್ಗೆನೂ ಬರಲಿಲ್ಲ, ನಿನ್ನೆನೂ ಬರಲಿಲ್ಲ. ಗುರುವಾರ ನಿನ್ನೆ ಮಠಕ್ಕೆ ಕೂಡ ಹೋಗಿ ಬಂದೆ ಸಂಜೆ ನಾನು. ನಿನ್ನೆ ಎಲ್ಲ ಚೆನ್ನಾಗಿ ಮಳೆ ಬರ್ತಾ ಇತ್ತಪ್ಪ, ಇವಾಗ ಎಂಥದ್ದು ಮಳೆನೇ ಇಲ್ಲ. ಹಾಗೆ ಬದನೆ ಗಿಡ ಎಲ್ಲ ನೆಟ್ಟಿದ್ದೀನಿ ನಿನ್ನೆ ಸಂಜೆ, ಅಂದರೆ ಎದ್ದಿತ್ತು. ಬಟ್ ಈ ಸಲ ಬದನೆ ಗಿಡ ತುಂಬ ಎದ್ದೇ ಇಲ್ಲ, ಒಂದು ನಾಲ್ಕೈದು ಗಿಡ ಎದ್ದಿದ್ದು. ಅದನ್ನೇ ಈ ಸಲ ಕವರಲ್ಲಿ ನೆಟ್ಟಿಲ್ಲ, ಹಿಂಗೆ ನೆಲದ ಮೇಲೆ ನೆಟ್ಟಿದ್ದೀನಿ. ಅಮ್ಮಂಗೆ ಅದೇ ಹೇಳಿದ್ದೀನಿ, ಬದನೆ ಗಿಡನ ನೀನು ಕವರಲ್ಲೇ ಹಾಕಿ ಕೊಡಮ್ಮ, ನನ್ನ ಹತ್ರ ಯಾಕೋ ಗೊತ್ತಿಲ್ಲ ಹೇಳ್ತಿಲ್ಲ ಅಂತ. ಬದನೆ ಗಿಡ, ಟೊಮೆಟೊ ಗಿಡ, ಎರಡು ಗಿಡ ನನ್ನ ಹತ್ರ ಏನಂದ್ರೂ ಇದು ಮಾಡ್ಸೋಕೆ ಆಗ್ತಾ ಇಲ್ಲ. ನಿನ್ನೆ ಒಂದು ಸ್ವಲ್ಪ ಟೊಮೆಟೊ ಬೀಜ ತಗೊಬಂದಿದ್ದಾರೆ, ಹೋಗಿ ಹೊಯ್ಯಿ ನೋಡೋಣ, ಚೆನ್ನಾಗಿ ಹೇಳ್ಬಹುದೇನೋ ಅಂತ ನೋಡ್ತೀನಿ. ಒಂದು ಪ್ಯಾಕೆಟಿಗೆ ಹಾಕಿ ಹೋಗಿ ಕೊಯ್ತೀನಿ, ಎದ್ದರೆ ನಡೋಕ್ಕಾಗುತ್ತೆ. ಯಾಕಂದರೆ ನಾನು ಪ್ರತಿ ಸಲ ಟೊಮೆಟೊ ಹೆಚ್ಚಿದಾಗ ಬೀಜ ಇಡ್ತೀನಿ, ಹಾಕ್ತೀನಿ, ಒಂದು ಗಿಡ ನೆಟ್ಟಗೆ ಬರೋದಿಲ್ಲ. ಎಳ್ದೆಲ್ಲ ಚೆನ್ನಾಗಿ ಹೇಳ್ತವೆ, ಆಮೇಲೆ ಹಾಗೆ ಸತ್ತೋಗ್ತವೆ. ಅದ್ಯಾಕೋ ಅಷ್ಟು ಚೆನ್ನಾಗಿ ಆಗ್ತಿಲ್ಲ, ಎಲ್ಲ ಹುಳ ಬರ್ತವೆ, ಹಂಗಾಗುತ್ತೆ. ಅನ್ನ ಹಾಕಿ ಇಟ್ಟೆ, ಅಷ್ಟಿಗೆ ನಮ್ಮ ಮನೆಯವ್ರು ಹೊರಟರು. ನಾನು ಕಳಿಸ್ಬಂದು ನೀನು ಕೆಲಸ ಮಾಡ್ಕೊ ಅಂದರು. ಅಂದರೆ ಅವ್ರು ಹೊರಗಡೆ ಎಲ್ಲ ಕೆಲಸ ಆಗಿತ್ತು, ಬಿಸಿ ನೀರು ಕುಡಿದಿದ್ದೆ, ಇನ್ನೂ ಒಂದು ಸ್ವಲ್ಪ ನೀರು ಕುಡಿಬೇಕು. ನಿನ್ನೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ, ಚೆನ್ನಾಗಾಗಿತ್ತು. ಇದೆರಡು ಹಾಗೆ ಇಟ್ಟಿದ್ದೀನಿ. ಈಗ ಉಪ್ಪಿನಕಾಯಿಗೆ ಇದನ್ನು ಹಾಕ್ತೀನಿ. ನನಗೆ ವಾಸನೆ ಆದರೆ ಇದನ್ನು ನಿಂಬೆಹಣ್ಣನ್ನ ಇಡಿ ಅಂದಿದ್ರಲ್ಲ, ನಾನು ಹಾಗೆ ಇಡ್ತಾ ಇದ್ದೀನಿ. ಚೆನ್ನಾಗಿ ಹೌದು, ಈಗ ತೆಗೆದ ತಕ್ಷಣ ನಿಂಬೆಹಣ್ಣಿನ ಘಮ ಬರುತ್ತೆ. ಇದು ಹಾಳಾಗೋಗಿದೆ. ಈಗ ಹಿಂಗೆ ಹಾಳಾದ ತಕ್ಷಣ ಇದನ್ನು ತೆಗೆದು ಮತ್ತೆ ಹೆಚ್ಚಿದಾಗ ಅಲ್ಲಿಡ್ತೀನಿ. ಇಲ್ಲ, ವಾಸನೆ ಇದೆ. ತೆಗೆದ ತಕ್ಷಣ ನನಗೆ ತಡ್ಕೊಳಕ್ಕಾಗದಿರೋಷ್ಟು ವಾಸನೆ ಬರ್ತಾಯಿತ್ತು. ಇವಾಗ ಆ ಥರ ಇಲ್ಲ, ಚೆನ್ನಾಗಿ ಘಮ ಘಮ ಅಂತಿದೆ. ಮತ್ತೊಬ್ರು ಯಾರು ಏನು ಹೇಳಿದರು, ಇದು ಬೇಕಿಂಗ್ ಸೋಡಾನ ವೆನಿಗರ್, ಅದು ಮರ್ತೋಯ್ತು. ಇದು ಮಾತ್ರ ನಂಗೆ ನೆನಪಿದೆ. ಇದನ್ನು thank you ಹೇಳಿದ್ದಕ್ಕೆ, ಹಿಂದೊಂದ್ಸಲ ಹೇಳಿದ್ದೆ ಕೂಡ.
ಯಾಕಂದರೆ ಅದು ವರ್ಕ್ ಆಗಿದೆಯಲ್ಲ, ಯಾರಿಗಾದರೂ ಈ ಥರ ಈ ವಾಸನೆ ಆಗಿದ್ರೆ ಏನಾದರೂ ಇಟ್ಬಿಟ್ಟು ನಾನು ಹಾಗಾಗಿ ಹಿಂಗನ ಇಡೋದಿಲ್ಲ, ಇಲ್ಲಿ ಇಟ್ಟಿದ್ದೀನಿ ಹಿಂಗನ. ಅದ್ರ ಸವಸ ಬೇಡ ಅಂತೇಳಿ. ಏನು ಸ್ಟ್ರಾಂಗ್ ಇದು ಗೊತ್ತಾ, ಹಿಂಗೆ ತೆಗೆದ್ರೆ ಆ ಇಂಗು ಮತ್ತು ಇನ್ನೊಂದು ಏನೋ ಸೇರಿ ಒಂಥರ ವಾಸನೆ ಬರ್ತಾಯಿತ್ತು. ಹಂಗೆ ಬಾ ಮುಚ್ಚಳ ತೆಗಿಯೋಕ್ಕೆ ಒಂಥರ ಅನಿಸ್ತೈತೆ. ಇವಾಗಿಲ್ಲ, ನಿಂಬೆಹಣ್ಣಿನ ಘಮ ಬರುತ್ತೆ ತೆಗೆದ ತಕ್ಷಣ. ಆಮೇಲೆ ಅಷ್ಟು ಘಮ ಬರಲ್ಲ, ಒಂಥರ ಘಮ ಅಲ್ಲ, ಅದು ವಾಸನೆ ಬರೋದಿಲ್ಲ. ಉಪ್ಪು ಹಾಕಬೇಕಾಗಿತ್ತು, ಹಾಗೆ ಇಟ್ಟುಬಿಟ್ಟೆ. ಒಂದೊಂದ್ಸಲ ಮರ್ತೋಗ್ಬಿಡುತ್ತೆ ಉಪ್ಪು ಹಾಕೋದು. ರವೆ ಮಾಡ್ಕೊಂಡ್ಬಿಡ್ತೀನಿ. ಕರೆಂಟ್ ಇದೆ ಸದ್ಯ, ಯಾವಾಗ ಕರೆಂಟ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ನೆನ್ನೆ ಒಂಚೂರು ಸಾರಿತ್ತು, ಅದನ್ನು ಇವತ್ತು ತೆಗಿತೀನಿ. ಮಧ್ಯಾಹ್ನ ಏನು ಸಾರು ಮಾಡೋದಪ್ಪ ಅಂತ ನೋಡಬೇಕು. ಈಗ ಪಾತ್ರೆ ತೆಗ್ದಿಲ್ಲ, ಒರೆಸಿಲ್ಲ, ತೆಗಿಯೋಣ ಅಂತ ಹೋದೆ, ಅಷ್ಟೊತ್ತಿಗೆ ಅವ್ರು ಹೊರಟ್ರ. ಹಾಗಾಗಿ
ನಮ್ಮ ಜೀವನ ಹೇಗಂದರೆ ಬೆಳಗ್ಗೆ ಏನು ಮಾಡಲಿ, ಮಧ್ಯಾಹ್ನಕ್ಕೆ ಏನು ಮಾಡಲಿ, ಸಂಜೆಗೆ ಏನು ಮಾಡಲಿ ಅಂತ ಯೋಚನೆ ಮಾಡಿ ಮಾಡಿಯೇ ನಮ್ಮ ಜೀವನ ಮುಗೀತಾ ಬಂತು ಅನಿಸುತ್ತೆ. ನಾನಂತೂ ಯಾವಾಗಲೂ ಇದನ್ನು ಹೇಳ್ತಿರ್ತೀನಿ, ನಿಮಗೂ ಎಲ್ಲರಿಗೂ ಹಾಗೆ ಅನಿಸುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ ತಿಂಡಿ ಆಯಿತಾ, ನಾಳೆ ಏನು ಅನ್ನೋದೇ ಒಂದು ಯೋಚನೆ ಆಗಿಬಿಟ್ಟಿರ ಆಗುತ್ತೆ. ದೇವರು ಅದೇ ಅಂತೆ ನಾನು ಯಾವಾಗಲೂ ಅಂದ್ಕೊಳ್ಳೋದು, ನಾವೆಲ್ಲ ಮೊಬೈಲ್ ಚಾರ್ಜಿಗೆ ಹಾಕ್ಕೊಳ್ಳೋ ಥರ ನಮಗೂ ಆ ಥರ ಏನಾದರೂ ಚಾರ್ಜರ್ ಥರ ಇದ್ದಿದ್ದರೆ ಏನು ಚೆನ್ನಾಗಿರ್ತಿತ್ತು ಅಂತ. ಆವಾಗ ಯಾರೂ ದುಡಿತಾನೇ ಇರಲಿಲ್ಲ, ಯಾರೂ ಇಷ್ಟು ಕಷ್ಟನೇ ಪಡ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಯಾಕಂದರೆ ಎಲ್ಲರೂ ಅಷ್ಟೇ ಅಲ್ವಾ, ಒಂದೊಳ್ಳೆ ಊಟ, ಒಂದೊಳ್ಳೆ ಬಟ್ಟೆ, ಒಂದೊಳ್ಳೆ ಜೀವನ ಮಾಡಬೇಕು ಅಂತಲೇ ಎಲ್ಲರೂ ದುಡಿತಾರೆ. ಅದೇ ಇಲ್ದಿದ್ದರೆ ಮತ್ತು ಇಷ್ಟು ರುಚಿ ರುಚಿಯಾಗಿ ತಿನ್ನೋಕ್ಕೂ ಆಗ್ತಿರಲಿಲ್ಲ ಅಲ್ವಾ. ಒಂದು ಅಡ್ವಾಂಟೇಜ್ ಇದೆ ಅಂದರೆ ಅದ್ರ ಹಿಂದ್ಗಡೆ ನೂರ ಎಂಟು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಪಾತ್ರೆಗಳೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ತೆಗಿಬೇಕು. ಯಾಕೋ ಕರೆಂಟು ಬೆಳಗ್ಗೆಯಿಂದ ಹೋಗಿ ಬಂದು ಆಗ್ತಾಯಿತ್ತು. ಅದಕ್ಕೆ ಫಸ್ಟು ರವೆ ಒಡ್ಕೊಬಿಡೋಣ ಅಂತ ರವೆ ಒಡ್ಕೊತಾ ಇದ್ದೀನಿ. ನನಗೆ ಯಾರೋ ಒಬ್ಬರು ಕಡುಬಿನ ಪ್ರಾಪರಾಗಿರೋ ವೀಡಿಯೋ ತೋರಿಸಿ ಅಂತ ಹೇಳಿದರು. ನಾನು ಅಕ್ಕಿನ ರಾತ್ರಿ ತೊಳೆದು ಹಾಕಿದ್ದೆ, ಅಂದರೆ ಚೆನ್ನಾಗಿ ಆರಿರಬೇಕು. ಆನಂತರ ಮಿಕ್ಸಿಲಿ ನಾನು ತರಿ ತರಿಯಾಗಿ ಹೊಡ್ಕೊತೀನಿ. ಮುಂಚೆ ಎಲ್ಲ ಬೀಸಕಲ್ಲಲ್ಲಿ ಹೊಡಿತಾಯಿದ್ರು, ಇವಾಗ ನಾನು ಮಿಕ್ಸಿಲೇ ತರಿ ತರಿಯಾಗಿ, ತುಂಬ ದೊಡ್ಡ ಇರಬಾರ್ದು ರವೆ, ಸ್ವಲ್ಪ ಸಣ್ಣ ಇರಬೇಕು. ಇಡ್ಲಿ ರವೆಗೆ ಹೋಲಿಸಿದ್ರೆ ಒಂಚೂರು ದೊಡ್ಡಕ್ಕಿರಬೇಕು, ಆ ಥರ ಮೀಡಿಯಮ್ ಆಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಕಡುಬಿಗೆ ಮಾತ್ರ ನಾವು ಮನೆಯಲ್ಲಿ ಒಡೆದಿರೋ ರವೆನೇ ಚೆನ್ನಾಗಾಗೋದು. ಅದು ಪೇಟೆಯಿಂದ ತಂದಿರ್ತಾರಲ್ವ, ಅದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಿಮಗೆ ರವೆ ಮಾಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ಇಡ್ಲಿ ರವೆ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಮಾಡ್ಬೋದು. ಅನ್ನನ ಚೆನ್ನಾಗಿ ಬೇಯಿಸ್ಕೊಬೇಕು. ನೀವು ಅನ್ನ ಯಾರಾದರೂ ಮುಸ್ರೆ ಅಂತ ತಿಂದೇ ಇದ್ದರೆ ಬರೀ ನೀರಿಟ್ಟು ನೀರು ಚೆನ್ನಾಗಿ ಕುದಿಬೇಕು. ಕುದಿಬೇಕಿದ್ರೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಹಾಕಿ ರವೆನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಅದು ಚೆನ್ನಾಗಿ ಬೇಯೋ ಥರ. ನೀರಿಟ್ಕೊಂಡ್ರೆ ನನಗೆ ಎಷ್ಟೆಷ್ಟು ರವೆ ಹಾಕಬೇಕು ಅನ್ನೋದು ಗೊತ್ತಾಗಲ್ಲ. ಒಂದು ನೀರಿಟ್ಟರೆ ಎರಡು ಲೋಟ ರವೆ ಆ ಥರನೇ ಅಂದಾಜಲ್ಲಿ ಹಾಕ್ಕೊಳ್ಳಿ. ಒಂಚೂರು ಹೆಚ್ಚು ಕಮ್ಮಿ ನಡೆಯುತ್ತೆ. ಏನಾದರೂ ಸ್ವಲ್ಪ ನೀರು ನೀರು ಥರ ಅನ್ನಿಸ್ತು ಅಂದರೆ ಒಂಚೂರು ರವೆನ ಜಾಸ್ತಿ ಸೇರಿಸ್ಕೊಂಡ್ರೆ ಸಹಿ. ನನಗೆ ಅಳತೆ ಅಂದಾಜು ಏನೂ ಗೊತ್ತಾಗಲ್ಲ. ಒಟ್ಟು ನನಗೆ ಒಂದು ಕಾಲು ಕಪ್ಪಷ್ಟು ನಾನು ರವೆ ಮಾಡ್ಕೊತೀನಿ. ಒಂದು ಮುಷ್ಟಿಯಷ್ಟು ಅನ್ನನ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡ್ಸ್ಕೊಂಡ್ಬಿಡ್ತೀನಿ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಆವಾಗ ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾನು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಅನ್ನ ಚೆನ್ನಾಗಿ ಬೇಯಬೇಕು.
ಆಮೇಲೆ ನಾನು ಅದಕ್ಕೆ ಕಡಲೆಬೇಳೆ ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಆನಂತರ ಒಡೆದಿರೋ ರವೆನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನೀರು ಚೆನ್ನಾಗಿ ಕೊತ್ತ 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 ಕುದಿಬೇಕು. ಕುದ್ದು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕದು. ಬೆಂದ ಮೇಲೆ ನೀವು ರವೆನ ಹಾಕಬೇಕು, ಇಲ್ಲಾಂದರೆ ಒಂದೊಂದು ಸಲ ಹಸಿ ಹಸಿ ಥರನೂ ಆಗಿಬಿಡುತ್ತೆ. ಹಾಗೆ ನಾನು ಸ್ವಲ್ಪ ರವೆನ ಬಿಟ್ಟಿದ್ದೆ ನೋಡಿ, ಸ್ವಲ್ಪ ಗ ತೆಳುವಾಯಿತು. ಆಮೇಲೆ ನಾನು ರವೆನ ಹಾಕಿ ಮತ್ತೆ ಅದನ್ನು ಗಟ್ಟಿ ಮಾಡಿದೆ. ಹಾಗೆಯೇ ನಾನು ತುಂಬ ದಿನ ಆಗಿತ್ತು ಇದು ಎಳ್ಳು ಚಟ್ನಿ ಮಾಡಿದ್ದೇನೆ. ಹಾಗಾಗಿ ಇವತ್ತು ಎಳ್ಳು ಮತ್ತು ಕಡಲೆಬೇಳೆ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವತ್ತು ನನ್ನ ಮಗನ ನೆನಪಾಯಿತು, ಯಾಕೋ ಗೊತ್ತಿಲ್ಲ, ಅದು ಎಷ್ಟೊಂದು ದಿನ ಆಯಿತು ಮಗನ ಬಿಟ್ಟು ಬಂದು, ಇನ್ನೂ ಆದರೂ ನಮಗೆ ಫೋನೇ ಕೊಟ್ಟಿಲ್ಲ. ನಾವು ದಿನ ಅದನ್ನೇ ಯೋಚನೆ ಮಾಡ್ತಾ ಇದ್ದೀವಿ, ಯಾಕೆ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ. ಹೋದ ಸಲ ಒಂದು ಸಲ ಹೋಗ್ಬಿಟ್ಟು ಬೈಸ್ಕೊ ಬಂದಿದ್ವಿ, ಈ ಸಲ ಆ ತಪ್ಪನ್ನ ಮಾಡೋದಿಲ್ಲ. ಮೊನ್ನೆ ಹೇಳ್ದೆ ಅಲ್ಲ, ಮತ್ತೆ ಹೆಂಗಿದ್ರು ಬೇಗ ಬಿಡ್ತಾ ಇದ್ದಾರಲ್ವ, ಹಾಗಾಗಿ. ಆದ್ರೂ ಏನೋ ಮಗನ ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಏನೋ ಮಾಡೋಕ್ಕಾಗೋದಿಲ್ಲ. ನಮ್ಮ ಶ್ರೇಯುಗೆ ಭಾಳ ಅಂದರೆ ಭಾಳ ಇಷ್ಟ. ನಾನು ಯಾವಾಗಲೂ ಶ್ರೇಯು ಚಿನ್ನಿ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಶನಿವಾರ ಈ ತಿಂಡಿನ ಮಾಡ್ತಾಯಿದ್ದೆ. ಯಾಕಂದರೆ ಇದು ಲಂಚ್ ಬಾಕ್ಸ್ಗೆ ಒಯ್ಯಕ್ಕೆ ಬರೋದಿಲ್ಲ. ಹಾಗಾಗಿ ಶನಿವಾರ ಇಲ್ಲ ಭಾನುವಾರ ಎರಡು ದಿನದಲ್ಲಿ ಒಂದಿನ ಈ ಇದನ್ನು ಮಾಡ್ತಾಯಿದ್ದೆ ಕಡುಬನ್ನ. ಇವತ್ತು ಈಗ ನಾವೇ ಅಲ್ಲ, ಹೆಂಗೋ ಏನು ತಿಂಡಿ ಮಾಡಿದ್ರು ನಡೆಯುತ್ತೆ, ಯಾವ ಟೈಮಿಗೆ ಮಾಡಿದ್ರೂ ನಡೆಯುತ್ತೆ. ಒಂಥರ ಇದೇ ಇಲ್ಲ ನನ್ನ ಜೀವನದಲ್ಲಿ, ಶಿಸ್ತು ಅನ್ನೋದೇ ಇಲ್ದಂಗೆ ಆಗಿಬಿಟ್ಟಿದೆ. ಆವಾಗ ತುಂಬ ಒಂದು ಈ ಟೈಮಿಗೆ ಇದಾಗಬೇಕು ಅನ್ನೋದು ಒಂದು ಶಿಸ್ತಿತ್ತು, ಇವಾಗ ಏನೂ ಇಲ್ಲ. ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಏನು ಬೇಕಾದರೂ ಮಾಡ್ಕೊಬೋದು. ಹಾಗೆ ಆ ರವೆ ಹಾಕಿದ್ದೆಲ್ಲ ಅದು ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಹಾಗೆ ಮುಚ್ಚಿ ಒಂದು ತಟ್ಟೆನ ಒಂದು ಐದು ನಿಮಿಷ ಅದರಲ್ಲೇ ಬಿಡ್ತೀನಿ. ಯಾಕಂದರೆ ಆ ಬಿಸಿಲೇ ಅದು ಚೆನ್ನಾಗಿ ಬೇಯಬೇಕು. ಹಾಗೆಯೇ ಈ ಕಡೆ ಕಡಲೆಬೇಳೆ ಹುರಿತಾ ಇದ್ದೆಲ್ಲ, ಕಡಲೆಬೇಳೆ ಒಂದು ಮುಕ್ಕಾಲು ಭಾಗ ಬೆಂದ ನಂತರ ನಾನು ಎಳ್ಳು ಹಾಕಬೇಕಿತ್ತು. ನಾನು ಯಾವುದೋ ಕೆಲಸ ಮಾಡ್ತಾಯಿದ್ದೆ, ಕಡಲೆಬೇಳೆ ಪೂರ್ತಿ ಬೆಂದು ಹೋಗಿತ್ತು, ಸ್ವಲ್ಪ ಕಪ್ಪೆ ಆಗಿತ್ತು. ಅದಕ್ಕೆ ನಾನು ಎಳ್ಳನ್ನ ಬೇರೆ ಹಾಕಿ, ಎಳ್ಳು ಹಾಕಿದ ತಕ್ಷಣ ಚಟಪಟ ಅಂತ ಅನ್ ಸೌಂಡ್ ಬರುತ್ತೆ, ಅದು ಆಫ್ ಮಾಡಿ ಅದರಲ್ಲೇ ಇಟ್ಟರೆ ಸಾಕು. ಆನಂತರ ಉಪ್ಪು, ಹುಳಿ, ಹಾಗೆಯೇ ಬೆಲ್ಲ ಹಾಕಲ್ಲ ಇದಕ್ಕೆ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕಿಬಿಟ್ಟು ಅದನ್ನು ರುಬ್ಬಬೇಕು. ಅದೊಂದು ಚೂರು ಬಿಸಿ ಇತ್ತಲ್ವ, ಹಾಗಾಗಿ ಹಾಗೆ ಬಿಟ್ಟೆ ಅದನ್ನು ಒಂಚೂರು ಹೊತ್ತು ಬಿಟ್ಟು ನಾನು ರುಬ್ಬನ ಅಂತ. ಅಷ್ಟೊತ್ತಿಗೆ ಕಡುಬಿನ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಅದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ನಾದ್ಕೋಬೇಕು ನೀರು ಹಚ್ಬಿಟ್ಟು ಕೈಯಲ್ಲಿ. ಆಮೇಲೆ ನಿಮಗೆ ಕಡುಬನ್ನ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಎಳ್ಳು ಚಟ್ನಿ ಏನಂದರೆ ತುಂಬ ತೆಳುವಾಗಿರಬೇಕು, ಯಾಕಂದರೆ ಅದು ಕಡಲೆಬೇಳೆ ಹಾಕಿರೋದ್ರಿಂದ ಅದು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ನಾನು ಜಾಸ್ತಿ ಹಾಕ್ತೀನಿ. ಆನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಬಿಸಿ ಬಿಸಿ ಕಡುಬು ಈ ಚಟ್ನಿ ಸೂಪರಾಗಿರುತ್ತೆ. ಹಾಗೆ ಮತ್ತು ಏನೇನು ಮಾಡಿದ್ದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೇಳಿದರು ನನಗೆ ಹೋಗಬೇಕಿದ್ರೆ, ಬದನೆಕಾಯಿ ಬಜ್ಜಿ ಮಾಡು ಅಂತೇಳಿ. ಹಾಗಾಗಿ ಅವ್ರಿಗೊಂಚೂರು ಒಂದು ಬದನೆಕಾಯ್ದು ಬಜ್ಜಿ ಮಾಡ್ತೀನಿ. ನನಗೆ ಈ ಎಳ್ಳು ಚಟ್ನಿ ಇಷ್ಟ ಆಗುತ್ತೆ. ಹಾಂ ಸಾರಿ, ಆ ಎಳ್ಳು ಚಟ್ನಿಗೆ ನೀವು ಒಣ ಮೆಣಸಾರು ಹಾಕ್ಬೋದು, ಹಾಗೆಯೇ ಹಸಿಮೆಣಸಾರು ಹಾಕ್ಬೋದು. ಹಸಿಮೆಣಸನ್ನ ನಾನು ಒಂಚೂರು ಸ್ಟೌವಲ್ಲಿ ಸುಟ್ಟುಬಿಟ್ಟು ಹಾಕಿದ್ದೀನಿ. ಬೆಳಗ್ಗೆ ಒಂದು ಹಂತದ ಕೆಲಸ ಮುಗೀತಲ್ವ, ಹಾಗಾಗಿ ಟೀ ಕುಡಿಯೋಣ ಅಂತ ಈಗ ಟೀ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ ಹಾಕಿ ಮಾಡ್ತೀನಿ. ನಾನು ಎಷ್ಟು ಟೀನ ಡೆಲ್ಲಿಲಿ ಹೋದಾಗ ಕುಡಿತಿದ್ದೆ ಗೊತ್ತಾ, ಶುಂಠಿ ಟೀ. ದಿನ ಶುಂಠಿ ಹಾಕ್ಕೊಂಡು ಮಾಡ್ತೀನಿ. ಆದರೆ ಆ ಡೆಲ್ಲಿಯಲ್ಲಿ ಸಿಗೋ ಟೇಸ್ಟು ನನಗೆ ಸಿಗ್ತಾಯಿಲ್ಲ. ಅವ್ರು ಎಷ್ಟು ಶುಂಠಿ ಹಾಕ್ತಾಯಿದ್ರು ಗೊತ್ತಾ, ನಂಗೆ ಅಷ್ಟು ಶುಂಠಿ ಕುಡಿಯೋಕ್ಕಾಗ್ದೇ ಆಮೇಲೆ ನಾನು ಅವ್ರ ಹತ್ರ ಶುಂಠಿ ಹಾಕ್ದೇ ಮಾಡಿಸ್ಕೊಂಡು ಕುಡಿತಾ ಇದ್ದೆ. ನನಗೆ ಬರೀ ಶುಂಠಿ ವಾಸನೆ ಬರ್ತಾಯಿತ್ತು. ಇದು ನಾನು ಎಷ್ಟು ಶುಂಠಿ ಹಾಕಿದ್ರೂ ಶುಂಠಿ ವಾಸನೆ ಇಲ್ವೋ ಅಥವಾ ಏನೋ ಗೊತ್ತಿಲ್ಲ, ಚೆನ್ನಾಗಿ ಆಗ್ತಿರ್ಲಿಲ್ಲ. ಚಿನ್ನಿ ಕೊಟ್ಟಿದ್ಲಲ್ವ ಮಗ್ಗು, ಆ ಮಗ್ಗಲ್ಲಿ ಇವತ್ತು ಟೀನ ಕುಡಿತಾ ಇದ್ದೀನಿ. ಸೀನಿಯರ್ಗೆ ಅವ್ರ ಕಾಲೇಜಲ್ಲಿ ಅದೇನೋ ಒಂದು ಕ್ಲಬ್ ಮಾಡ್ತಾರಂತೆ, ಅವರು ಸೀನಿಯರ್ ಬಿಟ್ಟು ಹೋಗಿದ್ದು ಇವರಿಗೆ ಕೊಡ್ತಾರೋ ಏನೋ ಅಂತೆ. ಅದಕ್ಕೆ ಇವಳು ನಾನು ಆಗೋದಿಲ್ಲ ಅಂತ ಹೇಳಿದ್ಲಂತೆ. ಅವಳು ಕಾಲೇಜಲ್ಲಿ ಅವಳು ಕ್ಲಾಸಿಗೆ ಸಿ ಆರ್ ಕೂಡ ಆಗಿದ್ದಾಳೆ. ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ. ಅವಳು ಹೋದ ಸಲ ಇಲ್ಲಿ ರಜೆ ಹಾಕಿ ಬಂದಿದ್ಲು ಅಲ್ವಾ ಒಂದು ಎರಡು ದಿನ, ಆವಾಗ ಏನೋ ಎಕ್ಸಾಮ್ಗಳೆಲ್ಲ ಇತ್ತು. ಅವರಿಗೆ ಯಾವ ರೂಮಿಗೆ ಹೋಗಬೇಕು ಏನು ಎತ್ತ ಅಂತ ಇವಳ ಇಲ್ಲಿಂದ ಮೆಸೇಜ್ ಹಾಕಬೇಕು. ಆಮೇಲೆ ಮಾಸ್ ಬಂಕ್ ಹಾಕೋದಿದ್ರೆ ಇವರೇ ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರಲ್ವ, ಎಲ್ಲರ ಹತ್ರನೂ ಅದೇ ಇದನ್ನು ಪೋಲ್ ಹಾಕ್ತಾರೆ. ಪೋಲ್ ಹಾಕ್ಬಿಟ್ಟು ಎಲ್ಲರೂ ಹ್ಞೂ ಅಂದರೆ ಎಲ್ಲ ಸರಿ ಮಾಸ್ ಬಂಕ್ ಹಾಕೋದು. ನೋಡಿ ಇವಾಗಿನ ಮಕ್ಕಳಿಗೆ ಎಷ್ಟೆಲ್ಲ ಅಡ್ವಾಂಟೇಜ್ ಇದೆ ಅಂತ. ನಮಗೆಲ್ಲ ಈ ಥರ ಏನೂ ಇರಲಿಲ್ಲ. ಆದರೂ ಕೆಲವೊಬ್ಬರು ಆ ಥರ ಮಾಡಿದಾಗೂ ಒಬ್ಬರು ಇಬ್ಬರು ಹೋಗಿ ಕ್ಲಾಸಲ್ಲಿ ಕುತ್ಕೊಂಡ್ಬಿಡ್ತಾರಂತೆ, ಆಮೇಲೆ ಅವರಿಗೆ ಭಾರಿ ಬೈತಾರಂತೆ. ಆ ಥರದ್ದೆಲ್ಲ ಮಾಡಬೇಕು. ಆಮೇಲೆ ಲೆಕ್ಚರ್ಸು ಫೋನ್ ಮಾಡ್ತಿರ್ತಾರೆ, ಈ ಕ್ಲಾಸ್ ಇಂಥ ದಿನ ತೊಗೊತೀನಿ, ಈ ಟೈಮಿಂಗ್ಸು ಅದೆಲ್ಲ ಇವು ಮೆಸೇಜ್ ಹಾಕೋದು ಅದೆಲ್ಲ ಇವಳಿಗಿರುತ್ತೆ. ಸಿ ಆರ್ ಆದರೆ ಇರುತ್ತೆ. ಅವಳು ಇನ್ನೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ಲು. ಎಲ್ಲ ಒತ್ತಾಯ ಮಾಡಿದ್ದಕ್ಕೆ ಮಾಡಿದ್ದಾರೆ. ಆಮೇಲೆ ತಿಂಗ್ಳಿಗೊಂದು ಮೀಟಿಂಗ್ ಇರುತ್ತೆ ಅವರಿಗೆ, ಆವಾಗ ಊಟ ಗೀಟ ಅದೆಲ್ಲ ಫ್ರೀ ಇರುತ್ತೆ. ಹೋದ ಸಲ ಮಗ್ಗು ಕೂಡ ಹಂಚಿದ್ರಲ್ವ, ಈ ಸಲ ನಾವು ಮಗ್ಗು ಹಂಚ್ಬೋದು ಅದಕ್ಕೇನಾದರೂ ಸೆಲೆಕ್ಷನ್ ಆದರೆ ಅಂದ್ಲು. ಹಾಗಾದರೆ ನಾನು ಆಗು, ನಂಗೊಂದು ಐದಾರು ಮಗ್ಗು ತಗೋಬಾ ಅಂತ ಹೇಳಿದ್ದೀನಿ. ಚಿನ್ನಿ ಅದೇ ಅಂತಿದ್ಲು, ಎಲ್ಲರಿಗೂ ಒಂದು ಚಿಂತೆ ಆದರೆ ನಿನಗೆ ಒಂದು ಚಿಂತೆ, ಮಗ್ಗಿನ ಚಿಂತೆ ಅಂತ ಬೈತಾ ಇದ್ಲು. ನಾನು ಆಗು ಆಗು ಅಂತ ಹೇಳ್ತಾ ಇದ್ದೀನಿ, ಎಲ್ಲರೂ ಆದರೆ ನಾ ಒಂದು ಐದಾರು ಮಗ್ಗು ತಗೋಬಾ ಅಂತಲೂ ಹೇಳಿದ್ದೀನಿ. ನೋಡಿ ಮಕ್ಕಳಿಗೆ ಕದಿಯೋ ಬುದ್ಧಿ ಹೇಳ್ಕೊಟ್ಟಿದ್ದೀನಿ ನಾನು ಹೇಗೆ ಅಂತ. ಅಷ್ಟೇ, ಮತ್ತೇನಿಲ್ಲ. ಇವತ್ತು ಯಾಕೋ ಅದೇ ಬೆಳಗ್ಗೆ ಅವಳು ಅದನ್ನು ಹೇಳಿದ್ಲ, ಅದಕ್ಕೇ ಆ ಮಗ್ಗು ಇರೋದೇ ನಂಗೆ ನೆನಪಿಲ್ಲ. ಅವಳು ಆ ಮಗ್ಗನ್ನು ನೆನಪು ಮಾಡಿದ್ಮೇಲೆ ಆ ಮಗ್ಗು ತೆಗೆದು ಮಗ್ಗಲ್ಲಿ ಟೀನ ಕುಡಿದೆ. ಕಡುಬಿನ ಹಿಟ್ಟು ಆರ ಹಾಕಿದ್ದೆಲ್ಲ ಅದನ್ನು ನಾನು ನೀರು ಹಚ್ಚಿಬಿಟ್ಟು ಚೆನ್ನಾಗಿ ನಾದ್ಕೊಂಡೆ. ಫಸ್ಟಿಗೆ ಹಾಗೆ ನಾದ್ಕೋಬೇಕು, ಆನಂತರ ಕೈಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ನಾದ್ಕೊಂಡು ಈ ಥರ ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಮಾಡ್ಕೋಬೋದು. ನಂಗೆ ನಮ್ಮ ಶ್ರೇಯು ಇದ್ದಿದ್ರೆ ಪೊಳ್ಳುಗಡುಬು ಮಾಡು ಅಂತಿದ್ದ, ನಾನು ಮಾಡೋದಿಲ್ಲ ಇದೇ ಥರದ್ದೇ ಹಾಗೆ. ನಮ್ಮನೆಯವರಿಗೆ ಇದೇ ಥರ ಇಷ್ಟ. ಕೆಲವೊಬ್ರು ರೌಂಡ ಮಾಡ್ತಾರೆ, ಕೆಲವೊಬ್ರು ಉದ್ದುದ್ದ ಮಾಡ್ತಾರೆ. ಮತ್ತು ನಮ್ಮ ಹಳ್ಳಿ ಕಡೆ ನಾನು ನೋಡ್ದಂಗೆ ಆವಾಗ ನಾವು ಕಾ ಸ್ಕೂಲಿಗೆಲ್ಲ ಹೋಗ್ತಾ ನನ್ನ ಫ್ರೆಂಡ್ಸ್ ತರೋರು, ಕಡುಬನ್ನ ಮಾಡಿ ನೀರಿಗೆ ಹಾಕಿ ಅದನ್ನು ಬಸ್ದು ಮಾಡೋರು. ಅದು ಯಾವ ಥರ ಗೊತ್ತಿಲ್ಲ, ಹೆಸ್ರು ಗಡುಬು ಅಂತನೋ ಏನೋ ಹೇಳ್ತಾರೆ ಅದಕ್ಕೆ.
ಕಡುಬನ್ನ ಒಂದು ಅರ್ಧ ಗಂಟೆ ಬೇಯಿಸಿದ್ರೆ ಸಾಕು. ಕೈ ಒರೆಸೋ ಬಟ್ಟೆಗಳು, ಪಾತ್ರೆ ಒರೆಸೋ ಬಟ್ಟೆಗಳು ಒಣಗೋದೇ ಇಲ್ಲ. ಹಾಗಾಗಿ ಏನೇನು ಬಿಸಿ ಇರುತ್ತೋ ಅದ್ರ ಮೇಲೆಲ್ಲ ಇಡ್ತೀನಿ ನಾನು. ಹಾಗೆ ಸ್ವಲ್ಪನೇ ಸ್ವಲ್ಪ ಬದನೆಕಾಯಿ ಬಜ್ಜಿ ಮಾಡಿದೆ. ಹಾಗೆ ಖಾರ ಚಟ್ನಿ ಇತ್ತು, ಅದನ್ನು ತೆಗೆದಿಟ್ಟೆ. ಅದು ಮಕ್ಕಳು ಬಂದಾಗ ಮಾಡಿರೋಂಥದ್ದು. ಹಾಗೆ ಚಟ್ನಿ, ಅದಕ್ಕೆ ನಾನು ಸಣ್ಣದಾಗಿ ಈರುಳ್ಳಿ ಕೂಡ ಹೆಚ್ಚಬೇಕು, ಹೆಚ್ಚಿಲ್ಲ. ನಮ್ಮ ಮನೆಯವರು ಬೆಳಗ್ಗೆ ಮಾವಿನ ಹಣ್ಣನ್ನು ಆರಿಸ್ಕೊಬಂದು ಇಟ್ಟು ಹೋಗಿದ್ದಾರೆ. ಅದು ಮೂರೇ ಇತ್ತು. ಹಾಗಾಗಿ ಅದ್ರ ಸಾರು ಮಾಡಲೋ ಬೇಡವೋ ಅಂತ ಅನ್ಕೊತಾ ಇದ್ದೆ. ಸಣ್ಣ ಗುಂಗಾರ, ಈ ಮಳೆಗಾಲ ಶುರುವಾಯಿತು ಅಂದರೆ ಸಣ್ಣದಾಗಿರೋ ಅದು ನಾವು ಗುಂಗಾರ ಅಂತ ಹೇಳ್ತೀವಿ, ನೀವೇನಂತೀರ ಗೊತ್ತಿಲ್ಲ. ಹಾಗೆಯೇ ಅಡಿಕೆ ಕೊಯ್ಲು ಟೈಮಲ್ಲಿ ಕೂಡ ತುಂಬ ಇರುತ್ತೆ ಹಳ್ಳಿಗಳಲ್ಲಿ, ಅಡಿಕೆ ಸಿಪ್ಪೆ ಮೇಲೆ ಇರುತ್ತೆ. ಅದೊಂದು ಸಲ ನನಗೆ ಮೂಗೊಳಗೆ ಹೋಗಿ ಥಂಡಿಯಾಗಿ ತುಂಬ ಒಂಥರ ಸೀರಿಯಸ್ ಆದಂಗೆ ಆಗಿಬಿಟ್ಟಿತ್ತು ನನಗೆ ಹೋದ ವರ್ಷ. ಹಾಗಾಗಿ ಆ ಗುಂಗಾರ ಅಂದರೆ ನನಗೆ ಒಂದೊಂದು ಸಲ ಹೆದರಿಕೆ ಆಗುತ್ತೆ, ಇದ್ದಕ್ಕಿದ್ದಂಗೆ ಸೀನ್ ಬಂದಂಗೆ ಆಗುತ್ತೆ ಅದನ್ನು ನೋಡಿದಾಗೆಲ್ಲ. ಹಾಗೆ ನಮ್ಮ ಮನೆಯವರು ಈಗ ಬಂದರು, ಅವ್ರು ಬರ್ತಿದ್ದಂಗೆ ನಮ್ಮ ಸಿಂಹನ ಆರ್ಭಾಟ ಜೋರಾಗ್ತಾಯಿತ್ತು. ಈಗ ತಿಂಡಿ ತಿಂತಾ ಇದ್ದೀವಿ.
ಊಟಕ್ಕೂ ತೊಂದರೆ ಪಾಪ.
ಬಿಸಿ ಬಿಸಿ ಕಡುಬು, ಚಟ್ನಿ, ಬಜ್ಜಿ ಎಲ್ಲದೂ ಚೆನ್ನಾಗಿತ್ತು.
ರೋಡಿಗೆಲ್ಲ ಬಂದುಬಿಟ್ಟಿದೆ.
ಇದಕ್ಕೆ ನಮ್ಮನೆಯವ್ರ ಊರ ಕಡೆ ಈರುಳ್ಳಿ ಚಟ್ನಿ ಮಾಡ್ತಾರೆ.
ಹ್ಞೂ.
ನಂಗೆ ಅದು ಮರ್ತು ಹೋಗ್ಬಿಟ್ಟಿದೆ.
ಆದರೆ ಲಗೇಜ್ ಏನೂ ಆಗಿಲ್ಲ.
ನಮ್ಮ
ಹಾಂ.
ಹ್ಞೂ
ಮನೆಯವ್ರಿಗೆ ಭಾಳ ಇಷ್ಟ, ಅದನ್ನು ಪದೇ ಪದೇ ಹೇಳ್ತಾರೆ, ನಂಗೆ ಮರ್ತು ಹೋಗಿದೆ. ಅದನ್ನು ನೆನಪು ಮಾಡಿಕೊಂಡು ಬರ್ಕೊಂಡಿದ್ದೀನಿ ಬುಕ್ಕಲ್ಲಿ, ಆ ಬುಕ್ಕೇ ಎಲ್ಲೋ ಕಳೆದೋಗ್ಬಿಟ್ಟಿದೆ.
ಮೊದಲು ಕತೆ ಅದು.
ಆ ಬುಕ್ಕು ಸಿಕ್ಕ ಮೇಲೆ ಒಂದಿನ ಈರುಳ್ಳಿ ಚಟ್ನಿನ ಮಾಡಬೇಕು.
ಅಲ್ಲ.
ರೊಟ್ಟಿಗೂ ಚೆನ್ನಾಗಾಗುತ್ತೆ, ಹಾಗೆ ಅದು ಈ ಕಡುಬಿಗೂ ತುಂಬಾ ಚೆನ್ನಾಗಾಗುತ್ತೆ. ನಮ್ಮನೆಯವರಿಗೆ ಈ ಕಡುಬಿಗೆ ಬದನೆಕಾಯಿ ಬಜ್ಜಿ ಇಷ್ಟ, ನನಗೆ ಬಾಳೆಕಾಯಿ ಬಜ್ಜಿ ಇಷ್ಟ.
ನಮ್ಮನೆಯವರು ಲೇಟಾಗಿ ಬಂದಿದ್ರಲ್ವ, ಮನೇಲೇ ಇದ್ದರು ಸ್ವಲ್ಪ ಹೊತ್ತು, ಆಮೇಲೆ ಊರಿಗೆ ಹೋಗ್ತೀನಿ ಅಂತ ಹೇಳಿ. ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ, ಡೈನಿಂಗ್ ಟೇಬಲೆಲ್ಲ ಒರೆಸ್ಕೊಂಡೆ. ಹಾಗೆಯೇ ಏನು ಸಾರು ಮಾಡಲಿ ಅಂತ ನಮ್ಮ ಮನೆಯವ್ರನ್ನ ಕೇಳಿದೆ. ಅದಕ್ಕೆ ಅವರು ದಾಲ್ ಮಾಡು, ತುಂಬ ದಿನ ಆಯ್ತಲ್ವಾ ಅಂತ ಹೇಳಿದ್ರು. ಬೆಂಗಾಲಿಯವರೆಲ್ಲ ದಾಲ್ ಮಾಡ್ತಾರೆ, ಆ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಸರು ಬೇಳೆ ಹಾಗೆ ಮೊಸರು ದಾಲ್ನ ಹಾಕಿ ತೊಳೆದುಬಿಟ್ಟು ಅದನ್ನು ನೆನೆಸಿಟ್ಟಿದ್ದೀನಿ. ಹಾಗೆ ಅದನ್ನು ಒಂದು ಸ್ವಲ್ಪ ಹೊತ್ತಾದಮೇಲೆ ಬೇಯಿಸ್ತೀನಿ. ಮತ್ತು ನಮ್ಮ ಮನೆಯವರು ಸುಮ್ಮನೆ ಮನೇಲೇ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳಿ ಹೊಸಲಿಗೆ ಬಣ್ಣನ ಹೊಡೆದಿರಲಿಲ್ಲ. ಅವರು ಪಾಲಿಷ್ ಮಾಡೋರು ತಂದು ಕೊಡಿ ಅಂತ ಹೇಳಿದರು. ನಮ್ಮ ಮನೆಯವ್ರು ತಂದಿದ್ದರು, ಅವರಿಗೆ ಮರ್ತು ಹೋಯ್ತೋ ಏನೋ ಗೊತ್ತಿಲ್ಲ. ಅಂಡರ್ ಕೋಟ್ ಒಂದು ಹೊರಡಿದ್ರು, ಹಾಗೆ ಹೋದರು. ಆಮೇಲೆ ಅದೊಂದು ಕೆಲಸ ಪೆಂಡಿಂಗ್ ಇತ್ತು. ನಾನು ಒಳಗಡೆ ಏನೋ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ನೋಡಿ ಪೇಂಟ್ ಮಾಡ್ತಾ ಇದ್ದಾರೆ. ನಾನು ಇವ್ರು ಏನಪ್ಪ ಸುದ್ದಿನೇ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಹೊಸಲಿಗೆ ಪೇಂಟ್ ಮಾಡ್ತಾಯಿದ್ರು, ಅಂದರೆ ಬೇಗ ಆರುತ್ತೆ ಅಂತ. ನಾನು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ಮಾಡಿದ್ದೆ. ಅದೆಲ್ಲ ಅಳಿಸ್ಬಿಟ್ಟು ಚೆನ್ನಾಗಿ ಪೇ ರಂಗ್ ಪೇಂಟ್ ಮಾಡಿದ್ದಾರೆ. ಸಿಂಬನ ಕಟ್ಟು ಅಂತ ಹೇಳಿದ್ರು, ಸಿಂಬನ ಕಟ್ಟಿದ್ದೀನಿ. ಹಾಗೆ ನಮ್ಮದು ಡೋರ್ದು ಲಾಕು ಕೂಡ ಹಾಳಾಗಿತ್ತು, ಅದನ್ನು ಹೊಸದು ಹಾಕ್ಸಿದ್ದೀವಿ ಇವಾಗ. ಇದನ್ನು ಹಳೇದನ್ನು ತೊಗೊಬನ್ನಿ ಅಂತ ಹೇಳಿದ್ರಂತೆ. ಅದು ಮರ್ತೋಗಿತ್ತು ಅವರಿಗೆ, ಹಾಗಾಗಿ ಇವತ್ತು ಕೊಡು ತಗೊಂಡು ಹೋಗ್ತೀನಿ ಅಂತ ಹೇಳಿ ಈಗ ತಗೊಂಡು ಹೋದರು. ಹಾಗೆ ಮತ್ತೆ ಎಂಥದ್ದೋ ಕೇಳೋದಕ್ಕೆ ಅಂತ ಒಳಗೆ ಬಂದರು. ನಾನು ಅವರು ಅದೇನೋ ಮಾತಾಡ್ತಾಯಿದ್ದೀವಿ, ಏನು ಟಾಪಿಕ್ ಅಂತ ನನಗೂ ಗೊತ್ತಿಲ್ಲ. ಒಟ್ಟು ಇಬ್ಬರು ಮಾತಾಡ್ತಾ ಇದ್ದೀವಿ. ನಾನೀಗ ಹೊರಗೆ ಬರೋದಿಲ್ಲ, ನೀವು ಹೊರಡ್ರಿ ಇನ್ನು, ನಾನು ಒಳಗಡೆ ಕೆಲಸ ಮಾಡ್ಕೊತೀನಿ ಅಂತ. ಅವ್ರ ಮನೇಲಿದ್ದರೆ ಏನು ಗೊತ್ತಾ, ನನ್ನ ಕೆಲಸನೇ ಆಗೋದಿಲ್ಲ. ಹಾಗಾಗಿ ಅವ್ರ ಹಿಂದಿಂದೆ ನಾನು ಓಡಾಡ್ತೀನಿ, ಇಲ್ಲ ನನ್ನ ಹಿಂದೆ ಅವ್ರು ಓಡಾಡ್ತಾರೆ, ಆ ಥರ ಆಗುತ್ತೆ. ಅದಕ್ಕೆ ನೀವು ಫಸ್ಟು ಹೊರಡ್ರಿ, ನಾನು ಕೆಲಸನಾರ ಮುಗಿಸ್ಕೊತೀನಿ ಅಂತ ನಾನೀಗ ಅಡುಗೆ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವ್ರು ಕರಿತಾ ಇದ್ದಾರೆ ಬಾ ಬಾ ಅಂತ, ನಾನು ಹೋಗಲಿಲ್ಲ. ಆಮೇಲೆ ಅವ್ರು ಹೋಗಿ ಸುಮಾರು ಹೊತ್ತಾದಮೇಲೆ ಹೋಗಿ ಬಾಗ್ಲು ಹಾಕ್ಕೊಂಡು ಬಂದೆ.
ಹಾಗೆಯೇ ಸ್ನಾನನೂ ಆಯಿತು, ಪೂಜೆನೂ ಆಯಿತು. ನಮ್ಮನೆಯವರು ಲೇಟಾಗಿ ಊರಿಗೆ ಹೋಗಿದ್ರಲ್ಲ, ಅವ್ರು ಬರೋದು ಕೂಡ ಲೇಟಾಗಿತ್ತು. ಅಷ್ಟೊತ್ತಿಗೆ ನಂದು ಕೂಡ ಅಡುಗೆ ಆಗಿತ್ತು. ನಾನು ಅದಕ್ಕೊಂಚೂರು ತುಪ್ಪ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಣಮೆಣಸು, ಈರುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆನ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಇದನ್ನು ನಾನು ಫ್ರೈ ಮಾಡ್ತೀನಿ. ಇದಕ್ಕೆ ಆಮೇಲೆ ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ. ನೀವು ಬೇಯದಕ್ಕೆ ಕೂಡ ಬೇಕಿದ್ದರೆ ಟೊಮೆಟೊ ಹಾಕ್ಬೋದು. ನಾನು ಬೇಯದಕ್ಕೆ ಟೊಮೆಟೊನ ಹಾಕಿಲ್ಲ, ಇದಕ್ಕೆ ಹಾಕ್ತಾಯಿದ್ದೀನಿ. ಆನಂತರ ಚೂರು ಅರ್ಶಿನದ ಪುಡಿ, ಹಾಗೆಯೇ ಚೂರು ಬೇಕಿದ್ದರೆ ಅಚ್ಕಾರದ ಪುಡಿನೂ ಹಾಕ್ಬೋದು. ನಾನು ಅರ್ಶಿನ ಮಾತ್ರ ಹಾಕಿದೆ. ನಮ್ಮಲ್ಲಿ ಬಾಣಂತಿಯರಿಗೂ ಈ ಥರ ಮಾಡಿ ಕೊಡ್ತಾರೆ, ನಂಗೆ ಅದೇ ಅನ್ನಿಸ್ತಾ ಇತ್ತು. ಇದು ದಾಲೋ ಬಾಣಂತಿ ಸಾರು ಅಂತ ಗೊತ್ತಿಲ್ಲ. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಳು ಪುಡಿ ಹಾಕಿದ್ರೆ ಬಾಣಂತಿ ಸಾರು ಆಗುತ್ತೆ ಅಷ್ಟೇ. ದಾಲ್ಗೆಲ್ಲ ಏನಂದರೆ ಬೇಳೆ ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿ ಆಗುತ್ತೆ. ಇದಕ್ಕೇ ನೀವು ಬೇಕಿದ್ದರೆ ನುಗ್ಗೆ ಸೊಪ್ಪಿರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕ್ಬೋದು. ಆನಂತರ ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದ್ರೆ ಅದು ಪಪ್ಪು ಅಂತಾರಲ್ವ, ಅದೇ ಆಗುತ್ತೆ. ಮತ್ತು ಏನು ಹೊಸ ಬೇರೆ ಏನೂ ಇಲ್ಲ. ನಿಮ್ಮ ರುಚಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ನಾನು ಒಂದೊಂದ್ಸಲ ಇದಕ್ಕೆ ಸಾಂಬಾರು ಪುಡಿ ಹಾಕಿ ಒಂಚೂರು ಹಸಿ ಕಾಯಿ ತುರಿ ಹಾಕ್ತೀನಿ. ಅದಕ್ಕೆ ನಾವು ಚಪ್ಪೆ ಕಟ್ಟಂತ ಹೇಳ್ತೀವಿ. ಇದು ಒಂಥರ ಹೊಸ ಥರ. ಇದು ದಾಲ್ ಅಂದರೆ ಬೇರೆ ಏನೋ ರೆಸಿಪಿ ಅನ್ಕೊಂತಾರಲ್ವ, ಅದು ಚಪ್ಪೆ ಕಟ್ಟಂದರೆ ನಮ್ಮ ರೆಸಿಪಿ ಆಗಿಬಿಡುತ್ತೆ. ಹಾಗಾಗಿ ಇದು ಒಂಥರ ದಾಲ್ ಥರ. ಇಷ್ಟು ದಪ್ಪ ಮಾಡೋದಿಲ್ಲ, ದಾಲ್ ಮಾಡಿದ್ರೆ ಇಷ್ಟು ದಪ್ಪ ಇರಬೇಕು. ನಾನು ಅದಕ್ಕೊಂಚೂರು ನೀರು ಹಾಕಿ ಸ್ವಲ್ಪ ತೆಳು ದಾಲ್ ಮಾಡ್ತೀನಿ. ಯಾಕಂದರೆ ಹೆಸರುಬೇಳೆ ಹಾಕಿರೋದ್ರಿಂದ ತೆಳು ಕೂಡ ಆಗುತ್ತೆ. ತುಂಬ ಗಟ್ಟಿ ಇದ್ದರೂ ಕೂಡ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಒಂಚೂರು ನೀರು ಹಾಕ್ತಿದ್ದೆ ಹಾಕಿದ್ದೀನಿ. ಸ್ವಲ್ಪ ಬೆಂಗಾಲಿಯವರೆಲ್ಲ ಇನ್ನೂ ಜಾಸ್ತಿ ನೀರು ಹಾಕ್ತಾರೆ, ಅದು ತೆಳುವಾಗಿರುತ್ತೆ, ಜೋಲ್ ಅಂತನೋ ಏನೋ ಅಂತಾರೆ ಅವರು. ಫಿಶ್ ಎಲ್ಲ ಹಾಕಿ ಮಾಡ್ತಾರೆ ಅವರು, ಮಾಚೆ ಜೋಲ್ ಅಂತನೋ ಏನೋ. ನಾನು ತುಂಬ ಜನ ಬೆಂಗಾಲಿಯವ್ರ ವ್ಲಾಗ್ನ ನೋಡ್ತಾ ಇದ್ದೆ, ಹಾಗಾಗಿ ನಂಗೆ ಒಂಚೂರು ಅವ್ರದ್ದು ಇನ್ಫ್ಲೂಯೆನ್ಸ್ ಜಾಸ್ತಿ ನನಗೆ. ಚೆನ್ನಾಗಿ ಕುದ್ರೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಅದ್ರ ಜೊತೆಗೆ ಏನಾದರೂ ಒಂಚೂರು ನಂಚ್ಕೊಳಕ್ಕೆ ಇರಲಿ ಅಂತ, ಪಲ್ಯ ಗಿಲ್ಯ ಎಲ್ಲ ಮಾಡೋಕ್ಕಾಗಲ್ಲ, ಹಾಗಾಗಿ ಚೂರು ಸಂಡಿಗೆ ಮಾಡಿ ಕರಿಯೋಣ ಅಂತ ಸಂಡಿಗೆನ ಕರಿತಾ ಇದ್ದೀನಿ. ಇದೇನಾಗಿದೆ ಗೊತ್ತಾ, ಸಂಡಿಗೆ ಈ ವರ್ಷದ್ದು ಇದೆ, ಹೋದ ವರ್ಷದ್ದು ಒಂದಷ್ಟಿದೆ. ಅದು ನಮ್ಮದು ಬಾಕ್ಸ್ ಎಲ್ಲ ಮೇಲಾಗಿ ನನಗೆ ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ ಎಲ್ಲ. ಎಲ್ಲಿ ಏನಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅದೇ ನಮ್ಮ ಮನೆಯವ್ರು ಅಂತಾಯಿದ್ರು ಮೊನ್ನೆ ಏನೋ ಹುಡ್ಕಕ್ಕೆ ತೆಗೆದಾಗ ಇದೇನೇ ಈ ಥರ ಸಂಡಿಗೆ ಇದ್ದಾವೆ ಅಂತಿದ್ರು. ಹಾಗಾಗಿ ಸ್ವಲ್ಪ ಸಂಡಿಗೆ ಕರಿಯೋಣ ಅಂತ ಕರಿತಾ ಇದ್ದೀನಿ. ಹಾಗೆಯೇ ಮಜ್ಜಿಗೆ ಮೆಣಸು ನಾನು ಮಾಡಿರೋದೇ ಇದು. ಮಜ್ಜಿಗೆ ಮೆಣಸು ಚೆನ್ನಾಗಾಗಿತ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಷ್ಟೇ. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ಮುಂದಿನ ವರ್ಷ ಎರಡು ಕೆ ಜಿ ತಂದು ಮಾಡ್ಕೊಳ್ಳೋಣ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ರು. ನಾನು ಮೆಂತೆ ಹಾಕಿದ್ದೆಲ್ಲ, ಮೆಂತೆ ಫ್ಲೇವರ್ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ನಮ್ಮ ಮನೆಯವ್ರು ಬಂದರು. ಬಂದ ತಕ್ಷಣ ಈಗ ಊಟ ಮಾಡೋದೇನೆ. ಬಿಸಿ ಬಿಸಿ ಇತ್ತು ಎಲ್ಲ, ಯಾಕಂದರೆ ನನ್ನ ಅಡುಗೆನೂ ಲೇಟಾಗಿತ್ತು, ನಮ್ಮ ಮನೆಯವ್ರು ಕೂಡ ಬರೋದು ಲೇಟಾಗಿತ್ತು. ಹಾಗಾಗಿ ಅದು ಮಾಡಲಾ ಇದು ಮಾಡಲಾ ಅಂತ ಹೇಳಿ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಏನೆಲ್ಲ ಆಯಿತು ಅಂತ ನೋಡಿದ್ರಲ್ಲ. ಸಂಜೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. ದಾಲ್ ಜಾಸ್ತಿ ಇದೆ, ಅದರಲ್ಲೇ ಜೈ ಅನ್ನಿಸ್ತೀನೋ ಏನೋ ಗೊತ್ತಿಲ್ಲ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.